ಸಚಿನ್ ಸೆಹ್ವಾಗ್ ಪಡಿಯಂಚಿನಂತಿದ್ದ prithwishaw ಯಾಕೆ ಹೀಗಾದ? ಅವನನ್ನು ವೀರೇಂದ್ರ ಸೆಹ್ವಾಗ್ ಪಡಿಯಚ್ಚು ಎನ್ನಲಾಗಿತ್ತು. ಅವನ ಆಟ ಸಚಿನ್, ಸೆಹ್ವಾಗ್, ಬ್ರಯಾನ್ ಲಾರಾ ಅವರನ್ನ ನೆನಪಿಸುತ್ತದೆ ಎಂದಿದ್ರು ರವಿಶಾಸ್ತ್ರಿ. ಆಡಿದ ಮೊದಲ ಟೆಸ್ಟ್ ಪಂದ್ಯದಲ್ಲೇ ಶತಕ ಬಾರಿಸಿದ್ದ ಹುಡುಗ, ಅದು 19ನೇ ವಯಸ್ಸಿನಲ್ಲಿ. ರಣಜಿ ಟ್ರೋಫಿ ಪಾದಾರ್ಪಣೆಯ ಪಂದ್ಯದಲ್ಲೇ ಶತಕ, ಆಡಿದ ಮೊದಲ ದುಲೀಪ್ ಟ್ರೋಫಿ ಪಂದ್ಯದಲ್ಲೂ ಶತಕ. ಅದೆಷ್ಟು ಮಂದಿಗೆ ಸಾಧ್ಯವಾಗಿದೆ ಈ ಸಾಧನೆ? ಅಲ್ಲಿಂದ 5 ವರ್ಷ ಎಲ್ಲಿ ಹೋದ prithwishaw? ಏನಾಯಿತು ಅವನಿಗೆ? ತಂದೆಯ ಕನಸನ್ನು ನನಸಾಗಿಸಲು ನಿಂತಿದ್ದ ಹುಡುಗ prithwishaw ಬುದ್ಧಿ ಬೆಳೆಯುವ ಮುನ್ನವೇ ತಾಯಿಯನ್ನು ಕಳೆದುಕೊಂಡಿದ್ದ. ತಾಯಿ ಇಲ್ಲವಾದಾಗ prithwishaw ವಯಸ್ಸು ಕೇವಲ 2.5 ವರ್ಷ. ತಾಯಿ ಇಲ್ಲದ ಪೃಥ್ವಿಗೆ ಭೂಮಿಯಂತ ಅಪ್ಪ ಪಂಕಜ್ ಶಾ. ಪೃಥ್ವಿ ಶಾನಲ್ಲಿ ಎಲ್ಲವೂ ಇತ್ತು, ಶಿಸ್ತು ಒಂದನ್ನ ಬಿಟ್ಟು. ಧ್ರುವ ನಕ್ಷತ್ರದಂತೆ ಮಿನುಗುತ್ತಿದ್ದ ಹುಡುಗ ಇವತ್ತಿಗೆ ಹೇಳ ಹೆಸರಿಲ್ಲದಂತೆ ಮರೆಯಾಗಿದ್ದಾನೆ. IPL ಆಕ್ಷನ್ನಲ್ಲಿ ಪೃಥ್ವಿ ಶಾನತ್ತ ಯಾರೂ ತಿರುಗಿಯೂ ನೋಡಲಿಲ್ಲ. ಕಾರಣ ಅವನೇ, ಅವನ ಶಿಸ್ತಿಲ್ಲದ ಜೀವನ. ಅವನಿಗೆ ತನ್ನ ಶಕ್ತಿ ಮತ್ತು ದೌರ್ಬಲ್ಯಗಳ ಮೇಲೆ ನಿಯಂತ್ರಣವಿಲ್ಲ. ಹಾಗಿದ್ರೆ prithwishaw ಯಾಕೆ ಹೀಗಾದ? ಮತ್ತೊಬ್ಬ ಸಚಿನ್ ತೆಂಡೂಲ್ಕರ್ ಆಗುತ್ತಾನೆಂದು ಭರವಸೆ ಮೂಡಿಸಿದ್ದವನು ವಿನೋದ್ ಕಾಂಬ್ಳಿಯಂತಾಗಿದ್ದು ಯಾಕೆ? ಕಾರಣಗಳು ಹತ್ತಾರು. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತಾಯಿಯ ಸ್ಥಾನವನ್ನು ತುಂಬಲು ಯಾರಿಂದಲೂ ಸಾಧ್ಯವಿಲ್ಲ. ಆ ಸ್ಥಾನಕ್ಕೆ ಆಲ್ಟರ್ನೇಟಿವ್ ಇಲ್ಲವೇ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿ ತಾಯಿ ಕಲಿಸುವ ಪಾಠವೇ ಮುಂದಿನ ಜೀವನಕ್ಕೆ ಅಡಿಪಾಯ. ಪೃಥ್ವಿ ಶಾಗೆ ಆ ಅಡಿಪಾಯವೇ ಸಿಗಲಿಲ್ಲ. prithwishaw ಮುಂಬಯಿಯ ಹೊರವಲಯದ ವಿರಾರ್ರವನು. ಕೆಳ ಮಧ್ಯಮ ವರ್ಗದ ಕುಟುಂಬ. ಕ್ರಿಕೆಟಿಗರಾಗಬೇಕೆಂಬ ಕನಸು ಮೊಳಕೆಯೊಡೆಯುವ ಮುನ್ನವೇ ಪೃಥ್ವಿ ತಾಯಿಯನ್ನು ಕಳೆದುಕೊಂಡಿದ್ದ. 2018ರಲ್ಲಿ ಅಂಡರ್-19 ವಿಶ್ವಕಪ್ ಗೆದ್ದಾಗ ಪೃಥ್ವಿಯನ್ನು ಮಾತನಾಡಿಸಿದ್ದೆ. ತಾಯಿಯ ಬಗ್ಗೆ ಕೇಳಿದಾಗ ಆತ ಒಂದೇ ಒಂದು ಮಾತು ಹೇಳಿದ್ದ, ಸರ್, ತಾಯಿಯನ್ನು ನೋಡಿದ ನೆನಪೇ ಇಲ್ಲ ನನಗೆ. ದೇವರು ನನಗೆ ಶಾಶ್ವತವಾಗಿ ಆ ನೆನಪೇ ಇಲ್ಲದಂತೆ ಮಾಡಿಬಿಟ್ಟ. ತಂದೆಯೇ ತಾಯಿ ಸ್ಥಾನದಲ್ಲಿ ನಿಂತು ನನ್ನನ್ನು ಸಾಕಿ ಸಲಹಿದ್ದಾರೆ. ನಾನು ದೊಡ್ಡ ಕ್ರಿಕೆಟಿಗನಾಗಬೇಕೆಂಬುದು ಅವರ ಕನಸು. ಸಣ್ಣ ಗಾರ್ಮೆಂಟ್ ಉದ್ಯಮವೊಂದನ್ನು ನಡೆಸುತ್ತಿದ್ದ ತಂದೆ ನನ್ನ ಕ್ರಿಕೆಟ್ಗಾಗಿ ಕೆಲಸವನ್ನೇ ಬಿಟ್ಟಿದ್ದಾರೆ. ಪ್ರತಿ ಕ್ಷಣವೂ ನನ್ನ ಜೊತೆ ಇರುವ ತಂದೆ ನನಗಾಗಿ ತ್ಯಾಗ ಮಾಡಿದ್ದಾರೆ. 10 ವರ್ಷ ತುಂಬುವ ಮೊದಲೇ prithwishaw ಉತ್ತರ ಮುಂಬೈನಿಂದ 65 ಕಿಲೋಮೀಟರ್ ದೂರದಲ್ಲಿರುವ ವಿರಾರ್ ಎಂಬ ನಗರದಿಂದ ಅಭ್ಯಾಸಕ್ಕಾಗಿ ಬಾಂದ್ರಾಗೆ ಪ್ರತಿದಿನ ತಂದೆಯೊಂದಿಗೆ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದ. ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದ ಹುಡುಗ. ಅವನ ಅಂಧಪತನ ನಿಜಕ್ಕೂ ಬೇಸರ ಮೂಡಿಸುತ್ತದೆ.